ಸೊ DriveSpark ನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಅಭಿಷೇಕ್ ಅಂಡ್ ಇವತ್ತು ನಾನು ಒಂದು ಹೊಸ ಒಂದು ಟಾಪಿಕ್ ಜೊತೆ ಬಂದಿದ್ದೀನಿ. ಸೊ ತುಂಬಾ ಜನ ವೈಟ್ ಮಾಡ್ತಿದಂತ ಒಂದು ವಿಷಯ ಅಂತಾನೆ ಹೇಳ್ಬೋದು. ಸೊ ಟಾಟಾ ಅನ್ಕೂಲ ನಮ್ಗೆಲ್ಲ ನೆನಪಾಗುವಂತ ಕಾರು ನೆಕ್ಸಾನ್, ಹ್ಯಾರಿಯರ್ ಮತ್ತೆ ಸಫಾರಿ. ಸೊ ಇದ್ರಲ್ಲಿ ನಮ್ಗೆ ತುಂಬಾ ಜನ ತುಂಬಾ ಯೂಸ್ ಮಾಡ್ತಿರುವಂತ ಕಾರ್ ಯಾವ್ದಂದ್ರೆ ಟಾಟಾ ನೆಕ್ಸಾನ್ ಅಂತಾನೆ ಹೇಳ್ಬೋದು. ಈ ನೆಕ್ಸಾನ್ ಗಾಡಿಯ ಒಂದು ಸ್ಪೆಷಾಲಿಟಿ ಏನಂದ್ರೆ, ಇದು ನಿಮಗೆ ಎಲೆಕ್ಟ್ರಿಕ್, ಪೆಟ್ರೋಲ್ ಮತ್ತೆ ಡೀಸೆಲ್ ಈ ಮೂರು ವೇರಿಯಂಟ್ ಅಲ್ಲಿ ಸಿಗ್ತಾ ಇದೆ. ಆದ್ರೆ ತುಂಬಾ ಜನ ಇದಿದ್ರು ಕೂಡ, 70+ ವೇರಿಯಂಟ್ಸ್ ಇದ್ರೂ ಕೂಡ ತುಂಬಾ ಜನ ಕಾಯ್ತಾ ಇದ್ರು ಒಂದು ಅಪ್ಡೇಟ್ಗೋಸ್ಕರ. ಅದು ಯಾವ್ದು ಅಂದ್ರೆ, ಇವತ್ತು ನಾನು ಹೇಳಕ್ ಹೋಗಿರೋಂಥ ವಿಷಯ ಬೇರೆ ಯಾವ್ದು ಅಲ್ಲ, ಟಾಟಾದವರು ನೆಕ್ಸಾನ್ಗೆ ಸಿಎನ್ಜಿ ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇನ್ಮೇಲಿಂದ ಟಾಟಾ ಐಸಿಎನ್ಜಿ ಕೂಡ ನಿಮಗೆ ಸಿಗ್ಲಿದ್ದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಸಿಎನ್ಜಿ ಬಗ್ಗೆ, ಟಾಟಾ ನೆಕ್ಸಾನ್ ಸಿಎನ್ಜಿ ಹೇಗಿರ್ಲಿದೆ, ಅದರ ಒಂದು ಕೆಪಾಸಿಟಿ ಏನು, ಅದೆಷ್ಟು ಮೈಲೇಜ್ ಕೊಡುತ್ತೆ, ಇದ್ರ ಬಗ್ಗೆ ಎಲ್ಲ ನಾವು ಇವತ್ತು ನೋಡ್ತಾ ಇದ್ದೀವಿ. ಸೊ ಹಾಗಾದ್ರೆ ಬನ್ನಿ, ವಿಡಿಯೋ ಶುರು ಮಾಡೋಣ. ಸೊ ಟಾಟಾ ನೆಕ್ಸಾನ್ ಬಗ್ಗೆ ನಾನು ಹೇಳ್ದಂಗೆ, 2017ರಲ್ಲಿ ಈ ಒಂದು ಕಾರ್ನ ಲಾಂಚ್ ಮಾಡಿದಾಗ ಯಾರು ಕೂಡ ಇದಿಷ್ಟೊಂದು ಸಕ್ಸಸ್ ಆಗಿರುತ್ತೆ ಅಂತ, ಇಷ್ಟೊಂದು ಯಶಸ್ವಿಯಾಗಿ ಇಲ್ಲಿ ತನಕ ಬರುತ್ತೆ ಅಂತ ಯಾರು ಕೂಡ ಅನ್ಕೊಂಡಿರಲಿಲ್ಲ ಅಂತ ಅನ್ಸುತ್ತೆ. ಟಾಟಾನು ಕೂಡ ಅನ್ಕೊಂಡಿಲ್ಲ ಅನ್ಸುತ್ತೆ. ಬಟ್ ಟಾಟಾ ಇವತ್ತಿನ ಈ ಒಂದು ಸ್ಟೇಜ್ ಬರೋದಕ್ಕೆ ನೆಕ್ಸಾನ್ ನ ಕೊಡುಗೆ ತುಂಬಾನೇ ಇದೆ. ನಮ್ಮಂತ ಜನಸಾಮಾನ್ಯರು ತುಂಬಾ ಜನ ವೆಯ್ಟ್ ಮಾಡ್ತಿದ್ದ ವಿಷಯ ಈ ಸಿಎನ್ಜಿ ಬಗ್ಗೆ. ಸೊ ನಿಮಗೆ ಟಾಟಾ ಆಲ್ಟ್ರೋಜ್ ಸಿಎನ್ಜಿ ತಂದಾಗ್ಲೇ ಜನ ಕೇಳ್ತಾ ಇದ್ರು, ನೆಕ್ಸಾನ್ ಯಾವಾಗ ಬರುತ್ತೆ, ನೆಕ್ಸಾನ್ ಅಲ್ಲಿ ಬರುತ್ತಾ ಇಲ್ವಾ ಅಂತ. ಸೊ ಅವಾಗಿಂದನೇ ಟಾಟಾ ಸ್ವಲ್ಪ ಸುಳಿವುಗಳನ್ನೆಲ್ಲ ಕೊಟ್ಟಿದ್ರು ಕೂಡ ತರೋದಕ್ಕೆ ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳ್ಬೋದು. ಬಟ್ ಲೇಟ್ ಆಗಿದ್ರು ಕೂಡ ಲೇಟೆಸ್ಟ್ ಆಗಿ ತುಂಬಾ ಒಳ್ಳೆ ಫೀಚರ್ ನಲ್ಲಿ ಇದ್ರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇದರ ಒಂದು ಮೈನ್ ಹೈಲೈಟ್ ಏನು ಅಂದ್ರೆ, ಟಾಟಾ ಸಿಎನ್ಜಿ ಆಗಿದ್ರು ಕೂಡ, ಟಾಟಾ ಐಸಿಎನ್ಜಿ ಆಪ್ಷನ್ ಇದ್ರೂ ಕೂಡ, ಇದ್ರಲ್ಲಿ ನಮಗೆ ಟರ್ಬೋ ಚಾರ್ಜ್ ಆಗಿರುವಂತಹ ಒಂದು ಎಂಜಿನ್ ಆಪ್ಷನ್ ನಮಗೆ ಸಿಗ್ಲಿದೆ. ಸೊ ಹಾಗಾಗಿ ಆ ಪವರ್ ಫೀಲ್ ಎಲ್ಲ ನಿಮಗೆ ಅದೇ ರೀತಿ ಇರುತ್ತೆ ಅಂತ ಹೇಳ್ಬೋದು. ಸೊ ನಾವು ಯೂಶಲಿ ನೋಡ್ತೀವಿ, ಪೆಟ್ರೋಲ್ ರನ್ ಆಗುವಂತ ಗಾಡಿ ಸಿಎನ್ಜಿ ಬಂದಾಗ, ಸಿಎನ್ಜಿ ಆಪ್ಷನ್ ಬಂದಾಗ ಅದರ ಪವರ್ ಸ್ವಲ್ಪ ಕಮ್ಮಿ ಆಗುತ್ತೆ. ಸ್ವಲ್ಪ ಅಂತಲ್ಲ, ಒಂದಷ್ಟು ಗಮನಾರ್ಹವಾಗಿ ಕಮ್ಮಿ ಆಗುತ್ತೆ. ಬಟ್ ಟಾಟಾದಲ್ಲಿ ಆ ಒಂದು ವಿಷಯದಿಂದಲೇ ಟರ್ಬೋ ಚಾರ್ಜ್ ಅನ್ನ ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಟರ್ಬೋ ಎಂಜಿನ್ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಹಾಗಾಗಿ ಏನಾಗುತ್ತೆ ಅಂದ್ರೆ, ಪವರ್ ನಮ್ಗೆ ಅಂತ ಲ್ಯಾಗ್ ಆಗಿರೋದು ಫೀಲ್ ಆಗಲ್ಲ. ಅದನ್ನು ಕೂಡ ಹೇಳ್ತೀನಿ. ಮೊದಲಿಗೆ ಈ ಒಂದು ಕಾರ್ನ ಪ್ರೈಸ್ ಬಗ್ಗೆ ಮಾತಾಡಿದ್ರೆ, 8.9 ಲ್ಯಾಕ್ಸ್ ಇಂದ 14.5 ಲ್ಯಾಕ್ಸ್ ತನಕ ಇದರ ಒಂದು ಪ್ರೈಸ್ ಬರುತ್ತೆ. ಸೊ ಆ ಒಂದು ರೇಂಜ್ ಅಲ್ಲಿ ನಿಮಗೆ ಇದು ಸಿಗುತ್ತೆ. ಸೊ ಟಾಪ್ ವೇರಿಯಂಟ್ ನಿಮಗೆ ಫಿಯರ್ಲೆಸ್ ಪ್ಲಸ್ PS ಅಂತ ಹೇಳ್ತಾರೆ. ಆ ಒಂದು ವೇರಿಯಂಟ್ ನಿಮಗೆ ಇದು ಟಾಪ್ ವೇರಿಯಂಟ್ ಆಗಿರುತ್ತೆ. ಸೊ ಮೊದಲನೇದಾಗಿ ಈ ಒಂದು ಕಾರ್ನ ಪವರ್ ಟ್ರೈನ್ ಬಗ್ಗೆ ಮಾತಾಡಲೇಬೇಕು. ಸೊ ನಿಮಗೆ ಇದು 1.2 ಲೀಟರ್ ನ 3 ಸಿಲಿಂಡರ್ ನ ಒಂದು ಟರ್ಬೋ ಚಾರ್ಜ್ ಪೆಟ್ರೋಲ್ ಅಲ್ಲಿ ನಿಮಗೆ ಇದು ಸಿಗುತ್ತೆ. ಸೊ ಇದರ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ 100 PS ಮತ್ತೆ 170 NM torque ಕೂಡ ನಿಮಗೆ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಈ ಪವರ್ ನೋಡಿದಾಗ ಬರೀ 20 HP ಅಷ್ಟೇ ನಮಗಿದು ಲಾಸ್ ಆಗಿದೆ. ಸೊ ಸಿಎನ್ಜಿ ಬಂದ ಲಾಸ್ ಆಗಿರೋದು. ಸೊ ಯೂಶಲ್ ನಿಮಗೆ ಪೆಟ್ರೋಲ್ ಆಗಿರ್ಬೋದು, ಅದರಲ್ಲೆಲ್ಲ ನಿಮಗೆ 120 BHP ತನಕನೂ ಕೂಡ ಇದರ ಒಂದು ಪವರ್ ಸಿಗ್ತಾ ಇತ್ತು. ಸೊ ಈಗ 20 HP ನಿಮಗೆ ಅದು ಸ್ವಲ್ಪ ಕಮ್ಮಿ ಆಗಿದೆ. ಸೊ ಇದ್ರಲ್ಲಿ ನಿಮಗೆ 60 ಲೀಟರ್ ನ, ಅಂದ್ರೆ 60 kg capacity ಇಡಿಸುವಂತ ಒಂದು ಸಿಎನ್ಜಿ ಟ್ಯಾಂಕ್ ನ ಕೂಡ ಇದ್ರಲ್ಲಿ ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದು ಡ್ಯೂಯಲ್ ಸಿಲಿಂಡರ್ ಟ್ಯಾಂಕ್ ಇದೆ. ಅಂದ್ರೆ ನಿಮಗೆ ಬೂಟ್ ಸ್ಪೇಸ್ ಅಲ್ಲಿ ಅದರ ಕೆಳಗಡೆ ಇಟ್ಟಿರ್ತಾರೆ. ನಿಮಗೆ ಆಲ್ಟ್ರೋಸ್ ಅಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಆಲ್ಟ್ರೋಸ್ ಸಿಎನ್ಜಿ ನಿಮಗೆ ಗೊತ್ತಾಗುತ್ತೆ. ಸೊ ಯಾವುದೇ ಬೂಟ್ ಸ್ಪೇಸ್ ಗೆ ಅಂತಹ ಒಂದು ಕಷ್ಟ ಆಗದಿರೋ ರೀತಿಯಲ್ಲಿ ಈ ಒಂದು ಸಿಎನ್ಜಿ ನ ಅವರು ಇಂಟಿಗ್ರೇಟ್ ಮಾಡಿದ್ದಾರೆ. ಸೊ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ, ಈ ಒಂದು ಕಾರ್ ನಮಗೆ 321 ಲೀಟರ್ ನ ಬೂಟ್ ಸ್ಪೇಸ್ ಸಿಗ್ತಾ ಇದೆ. ಸೊ ಬೇರೆ ಅಂದ್ರೆ ಕಳೆದ ಬಾರಿಯ ನೆಕ್ಸಾನ್, ಅಂದ್ರೆ ಪೆಟ್ರೋಲ್ ಅಥವಾ ಡೀಸೆಲ್ ನೆಕ್ಸಾನ್ ಏನಿದೆ, ಅದು ಕಂಪೇರ್ ಮಾಡಿದ್ರೆ ಬರೀ 61 ಲೀಟರ್ ನ ಒಂದು ಕೆಪಾಸಿಟಿ ಕಮ್ಮಿ ಆಗಿದೆ. ಸೊ ಅಗೈನ್ 321 ಲೀಟರ್ ಅಂದ್ರೆ ತುಂಬಾ ಒಳ್ಳೆ ಸ್ಪೇಸ್ ಅಂತಾನೆ ಹೇಳ್ಬೋದು. ನೀವೇನಾದ್ರು ಜರ್ನಿ ಮಾಡುವಾಗ ಬೇಕಾದಂತ ಲಗೇಜ್ ನಲ್ಲಿ ಇಟ್ಕೊಂಡು ನೀವು ಜರ್ನಿ ಮಾಡ್ಬೋದು. ಸೊ ಹಾಗಾಗಿ ಬೂಟ್ ಸ್ಪೇಸ್ ಅಲ್ಲೂ ಕೂಡ ಯಾವುದೇ ಕಾಂಪ್ರಮೈಸ್ ಇಲ್ಲದೆ ಇವರು ಇದನ್ನ ಇಂಟಿಗ್ರೇಟ್ ಮಾಡಿದ್ದಾರೆ. ಈ ಒಂದು ಐಸಿಎನ್ಜಿ ನಿಮಗೆ ಫೀಚರ್ಸ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ನೋಡಿದ್ರೆ ಖಂಡಿತ ಇಲ್ಲ. ನಿಮಗೆ ಟಾಪ್ ವೇರಿಯಂಟ್ ಸಿಎನ್‌ಜಿ ಈ ಒಂದು ಆಪ್ಷನ್ ಅಲ್ಲಿ ನಿಮಗೆ ಏನ್ ಹೇಳಿ, ನಿಮಗೆ ಪ್ಯಾನೋರಾಮಿಕ್ ಸನ್ರೂಫ್ ಸಿಗ್ತಾ ಇದೆ. ಅದೇ ರೀತಿ ನಿಮಗೆ ಒಂದೊಳ್ಳೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿರ್ಬೋದು ಅಥವಾ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆಗಿರ್ಬೋದು, ಎಲ್ಲಾನು ಕೂಡ ಸಿಗುತ್ತೆ. ಸೊ ಅದು ಕೂಡ ನಿಮಗೆ ಟಾಪ್ ಎಂಡ್ ವೇರಿಯಂಟ್ ಅಲ್ಲಿ ಮಾತ್ರ ಸಿಗೋದು. ಇನ್ ಕೊನೆಯದಾಗಿ ಈ ಒಂದು ಕಾರ್ನ ಮೈಲೇಜ್ ಬಗ್ಗೆ ಮಾತಾಡ್ಲೇಬೇಕು. ನಿಮ್ಗೆಲ್ಲ ಗೊತ್ತೇ ಇದೆ, ಟಾಟಾ ನೆಕ್ಸಾನ್ ನ ಡೀಸೆಲ್ ವೇರಿಯಂಟ್ ಏನಿದೆ ಅದು ನಿಮಗೆ ಏನ್ ಹೇಳಿ ಒಂದು 23, 24 ಆ ರೇಂಜ್ ಅಲ್ಲಿ ನಿಮಗೆ ಮೈಲೇಜ್ ಕೊಡ್ತಾ ಇತ್ತು. ಸೊ ಬಟ್ ಅದು ಸ್ವಲ್ಪ ಹೈ ಪ್ರೈಸ್ ಅಂತಾನೆ ಹೇಳ್ಬೋದು. ಒಂದು 17 ಲ್ಯಾಕ್ಸ್ ಗೆಲ್ಲ ಹೋದ್ರೆ ನಮಗೆ ಡೀಸೆಲ್ ಆಪ್ಷನ್ ಅಲ್ಲಿ ಸಿಗ್ತಾ ಇದ್ದಿದ್ದು. ಬಟ್ ಇವಾಗ ನಿಮಗೆ ಈ ಟಾಟಾ ನೆಕ್ಸಾನ್ ಐಸಿಎನ್ಜಿ ಅಲ್ಲಿ ಪ್ರತಿ ಕೆಜಿಗೆ 24 ಕಿಲೋಮೀಟರ್ ನ ಮೈಲೇಜ್ ಕೂಡ ಸಿಗ್ತಾ ಇದೆ. ಟಾಟಾ ನೆಕ್ಸಾನ್ ನ ಐಸಿಎನ್ಜಿ ನಿಮಗೆ ಬರೀ ಮ್ಯಾನ್ಯುವಲ್ ಆಪ್ಷನ್ ಅಲ್ಲಿ ಮಾತ್ರ ನಿಮಗೆ, ಅಂದ್ರೆ ಮ್ಯಾನ್ಯುವಲ್ ಗೇರ್ ಬಾಕ್ಸ್ ಆಪ್ಷನ್ ಅಲ್ಲಿ ಮಾತ್ರ ಸಿಗ್ತಾ ಇದೆ. ಸೊ ಮೇ ಬಿ ಫ್ಯೂಚರ್ ಅಲ್ಲಿ ಅವರು ಆಟೋಮೆಟಿಕ್ ಕೂಡ ಅದನ್ನ ತರ್ಬೋದು ಅನ್ನೋದು ನಮ್ಮ ಒಂದು ಅನಿಸಿಕೆ. ಇಂಡಿಯನ್ಸ್ಗೆ, ಒಂದು ಆವರೇಜ್ ಇಂಡಿಯನ್ಗೆ ಬೇಕಾದಂತಹ ಎಲ್ಲಾ ಫೀಚರ್ ಇರುವಂತಹ ಒಂದು ಕಾಂಪ್ಯಾಕ್ಟ್ ಎಸ್ಯುವಿ ಸೆಗ್ಮೆಂಟ್ ಅಲ್ಲೇ ತುಂಬಾ ಹೆಚ್ಚು ಸೇಲ್ ಆಗುವಂತ ಒಂದು ವೆಹಿಕಲ್ ಇದು. ಸೊ ಖಂಡಿತವಾಗಿಯೂ ಇದ್ರ ಬಗ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ನಿಮಗೆ ಇದ್ರ ಬಗ್ಗೆ ಅಭಿಪ್ರಾಯಗಳನ್ನ ಏನಾದ್ರು ಇದ್ರೆ ಅದು ಖಂಡಿತ ಕಮೆಂಟ್ ಅಲ್ಲಿ ಶೇರ್ ಮಾಡ್ಬೋದು. ಅಂಡ್ ನೀವೇನಾದ್ರೂ ಸ್ವಿಚ್ ಮಾಡೋದಿದ್ರೆ, ಅಂದ್ರೆ ಸಿಎನ್‌ಜಿ ತಗೊಳ್ಳೋ ಅಂತ, ಅಂದ್ರೆ ಟಾಟಾ ನೆಕ್ಸಾನ್ ಐಸಿಎನ್‌ಜಿ ತಗೊಳ್ಳೋ ಅಂತ ಪ್ಲಾನ್ ಏನಾದ್ರು ಇದ್ರೆ ಅದನ್ನು ಕೂಡ ನಮಗೆ ತಿಳಿಸ್ಬೋದು. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಮತ್ತೆ ಸಿಗೋಣ. It's me Abhishek Mohan Das signing off.